ಅಚ್ಚ ಕನ್ನಡವನ್ನು ಸ್ವಚ್ಛವಾಗಿ ಮಾತನಾಡುವಂತಹ ಕನ್ನಡ ಧ್ರುವ ತಾರೆ ಇವತ್ತು ನಮ್ಮೊಟ್ಟಿಗಿಲ್ಲ. ಅವರ ಆಪ್ತ ಗೆಳತಿಯಾದಂತಹ ಅರ್ಚನಾ ಉಡುಪ ಅವರು ನಮ್ಮೊಟ್ಟಿಗಿದ್ದಾರೆ.
ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಇದು ಡಿಟೆಕ್ಟ್ ಆಗುವ ಸಂದರ್ಭದಲ್ಲಿ, ಅಂದರೆ ಇನ್ನೂ ರಿಸಲ್ಟ್ಸ್ ಬಂದಿರಲಿಲ್ಲ ಆ ಸಂದರ್ಭದಲ್ಲಿ ನನಗೆ ತಿಳಿಸಿದ್ರು ವಿಷಯನ, ಯಾರಿಗೂ ಹೇಳಬೇಡ, ಈ ಥರ ಟೆಸ್ಟಿಗೆ ಕಳಿಸಿದ್ದೀವಿ, ಏನಾಗತ್ತೋ ಗೊತ್ತಿಲ್ಲ, ರಿಸಲ್ಟಿಗೆ ಕಾಯ್ತಾಯಿದ್ದೀವಿ ಅಂತ. ಒಂದು ಕ್ಷಣ ಕಾಲು ಕೆಳಗಿನ ನೆಲ ಜರಿದು ಹೋದಂಗೆ ಆಯಿತು. ಬಟ್ ಅವ್ರು ಎಷ್ಟು ಪಾಸಿಟಿವ್ ಆಗಿದ್ದರು ಆ ಗಳಿಗೆಯಲ್ಲಿ. ನಾವು ಕುಣಿಗಲ್ಲಿಂದನೋ ಎಲ್ಲಿಂದನೋ ಬರ್ತಾಯಿದ್ವಿ ಒಟ್ಟಿಗೆ, ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಾಗ ಮಾತಾಡ್ತಾ ಇದ್ವಿ ಕಾರಲ್ಲಿ. ಏನಾಗಲ್ಲ ಕಣೇ, ನಾನು ಮತ್ತೆ ಬರ್ತೀನಿ, ವೇದಿಕೆ ಹತ್ತೀನಿ ನೋಡೋ ಹೆಂಗೆ ಚಿಂದಿ ಮಾಡ್ತೀನಿ ಅಂತ ಅವ್ರದ್ದು ಮಾಮೂಲಿ ಎನರ್ಜಿ, ಹೈ ಎನರ್ಜಿ ಇರುತ್ತಲ್ಲ, ಅದ್ರಲ್ಲಿ ಹೇಳ್ತಾಯಿದ್ರು. ನಾನು ಹೇಳಿದೆ, ನೀವು ಹೋರಾಟಗಾರ್ತಿ ಕಣ್ರೀ, ನಿಮ್ಮ ಅದು ನಿಮ್ಮಂಥ ಒಳ್ಳೆಯ ಮನಸ್ಸು ಒಳ್ಳೆ ಹೃದಯ ಇರೋರ್ಗಂತೂ ದೇವ್ರು ಈ ಥರ ಎಲ್ಲ ಅನ್ಯಾಯ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಖಂಡಿತವಾಗ್ಲೂ ನೆಗೆಟಿವ್ ಬರುತ್ತೆ, ತಲೆನೇ ಕೆಡಿಸ್ಕೋಬೇಡಿ ನೀವು ಅಂತ ಮಾತಾಡ್ಕೊಂಡು ಬಂದ್ವಿ. ಬಟ್ ಅದು ಆಮೇಲೆ ಪಾಸಿಟಿವ್ ಅಂತ ಗೊತ್ತಾಯಿತು. ಆ್ಯಂಡ್ ಮಧ್ಯದಲ್ಲಿ ಅವರು she was getting better, but ಆಮೇಲೆ ಸಡನ್ನಾಗಿ she started drifting ಅವೇ. ತುಂಬ ಅನ್ಯಾಯ ಅಷ್ಟೇ ಇದು. ನಮ್ಮ ಕನ್ನಡ ಬಡವಾಯಿತು. ನಡೆದಾಡೋ ಶಬ್ದಕೋಶ ಅಂತ ನಾನು ಹೇಳ್ತಾ ಇರ್ತೀನಿ. ಬ್ಯೂಟಿ, ಬ್ರೈನ್ಸ್ ಮತ್ತು ಒಳ್ಳೆಯ ಹಾರ್ಟ್, ಈ ಮೂರು ತುಂಬ ರೇರ್ ಕಾಂಬಿನೇಷನ್, ಒಂದೇ ವ್ಯಕ್ತಿಯಲ್ಲಿ ನೋಡೋದಕ್ಕೆ ಸಿಗಲ್ಲ ಅಂಥ ವ್ಯಕ್ತಿಯವರು ಮೂರು ಇತ್ತು ಅವರಲ್ಲಿ. ಯಾರ ಮನಸ್ಸಿಗೂ ನೋವು ಮಾಡೋದಿಲ್ಲ ಮಾಡ್ದೇನೆ, ಯಾರಿಗೂ ಬೇಸರ ಮಾಡ್ದೇನೆ ಬದುಕದಂತಹ ಪುಣ್ಯಾತ್ಗಿತ್ತಿ. ಅವರಿಗೆ ದೇವ್ರಿಷ್ಟು ನೋವು ಕೊಡಬಾರ್ದಿತ್ತು ಅಂತ ಅನಿಸುತ್ತೆ.
ರಂಗಭೂಮಿಯಿಂದ ಬಂದಂಥವ್ರು ಸಾಹಿತ್ಯದ ಬಗ್ಗೆ ಹೆಚ್ಚು ಜ್ಞಾನವನ್ನು ಹೊಂದಿದ್ದಾರೆ. ಅವ್ರಿಗೊಂದು ಕನಸಿತ್ತು ಅಂತ ಹೇಳ್ತಾರೆ. ಆ ಕನಸು ನಿಮಗೆ ಗೊತ್ತಿತ್ತಾ ಮ್ಯಾಮ್?
ನಾನು ಕೇಳ್ಪಟ್ಟಿದ್ದು ಅವ್ರಿಗೇನೋ ಒಂದು ಶಾಲೆ ಏನೋ ಮಾಡಬೇಕು ಅನ್ನೋಂಥ ಒಂದು ಆಸೆ ಇತ್ತು ಅಂತ. ಬಟ್ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನಗಿಲ್ಲ. ಬಟ್ ಅವ್ರು ನನ್ನ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಿದ್ದು ಅವರ ಅವ್ರ ತಲೆಯಲ್ಲಿ ಒಂಥರ ಪುಂಖಾನುಪುಂಖವಾಗಿ ಐಡಿಯಾಗಳು, ಕಾನ್ಸೆಪ್ಟ್ಗಳು ಬರೋವು. ಈ ಥರದ ಕಾನ್ಸೆಪ್ಟ್ ಮಾಡೋಣ ಕಣೆ, ಮಾತು ಮತ್ತು ಹಾಡು, ನನ್ನಲ್ಲಿರೋ ಜ್ಞಾನ ಎಲ್ಲ ನಾನು ಕೊಡಬೇಕು ಜನಗಳಿಗೆ, ಕೇಳುಗರಿಗೆ. ಕೇಳುಗರು ಎಲ್ಲೋ ದಾರಿ ತಪ್ತಾ ಇದ್ದಾರೆ, ನನ್ನದೊಂದು ಜವಾಬ್ದಾರಿ ಇದೆ, ಆ ಒಂದು ಸಾಮಾಜಿಕ ಕಳಕಳಿ ಇರುತ್ತಲ್ಲ, ಅದು ತುಂಬ ಕಮ್ಮಿ ಜನಗಳಲ್ಲಿ ನೋಡೋದಕ್ಕೆ ಸಿಗೋದು. ಸೊ ನಾ ಕೇಳುಗರಿಗೆ ಒಳ್ಳೇದು ಕೊಡಬೇಕು, ಅವರ ಜ್ಞಾನವನ್ನು ಹೆಚ್ಚಿಸಬೇಕು, ನನ್ನಲ್ಲಿರೋದನ್ನು ಕೊಡಬೇಕು ಅಂತ ತುಂಬ ಅದ್ಭುತವಾದ ಕಾನ್ಸೆಪ್ಟ್ಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ರು. ಬಟ್ ಅದು ಕಾರ್ಯರೂಪಕ್ಕೆ ತರೋಕ್ಕಾಗಲಿಲ್ಲ.
ಮ್ಯಾಮ್, ಅಂದರೆ ಅವರ ಹಸ್ಬೆಂಡ್ ಹೇಳ್ತಾ ಇದ್ರು ಆರು ತಿಂಗಳಷ್ಟೇ ಬದುಕ್ತಾರೆ ಅಂತ ಹೇಳಿಬಿಟ್ಟು.
ಡಾಕ್ಟರ್ ಹೇಳಿದಂಥ ಮಾತು, ಅವರು ಎಷ್ಟು ಸ್ಟ್ರಾಂಗ್ ಅನ್ಸುತ್ತೆ. ಅದಾದ ನಂತರ ಎರಡು ವರ್ಷ ಬದುಕಿದ್ರಂತೆ. ಅವರನ್ನ ಕಂಡ ನೀವು ಅಂದರೆ ಅವ್ರು ಎಷ್ಟು ಸ್ಟ್ರಾಂಗ್ ಅಂತ ನಿಮಗೆ ಗೊತ್ತಿರುತ್ತೆ, ಅದ್ರ ಬಗ್ಗೆ ಹೇಳ್ತಾ
ಅವರು ನೋವನ್ನ ಯಾವತ್ತೂ ಅವರು ತಮ್ಮ ನಗುಮುಖವನ್ನೇ ಜನಕ್ಕೆ ತೋರಿಸ್ದವರು. ಒಳಗೆ ಎಷ್ಟೇ ಬೇಜಾರಿರಲಿ, ನೋವಿರಲಿ, ಅವ್ರು ತೋರಿಸ್ಕೊಳ್ಳೋಕೆ ಇಷ್ಟಪಡ್ತಾ ಇರಲಿಲ್ಲ. ಜನ ಯಾವಾಗಲೂ ನನ್ನನ್ನು ನಗ್ನಗ್ತಾ ಅದೇ ಆ ಅಪರ್ಣನ ಅದೇ ಮುಖವನ್ನು ನೋಡಬೇಕು ಅಂತ ಆಸೆ ಪಟ್ಟವರು. ಆ್ಯಂಡ್ ಇದನ್ನು ಅಷ್ಟೇ ತುಂಬ ಬ್ರೇವ್ ಆಗಿ, ತುಂಬ with so much of dignity ಇಬ್ಬರು ಫೈಟ್ ಮಾಡಿದ್ದಾರೆ. ನಾನಿಬ್ಬರು ಅಂತ ಸ್ಪೆಸಿಫಿಕ್ಕಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಅಪರ್ಣ ಎಷ್ಟು ಅನುಭವಿಸ್ತಾ ಇದ್ರು, ಅವರನ್ನು ನೋಡ್ಕೊಳ್ತಾ ಇದ್ದಂತಹ ಅವರ ಪತಿ ಕೂಡ ಅಷ್ಟೇ, he was also going through a very bad phase. But Aparna ತುಂಬ ಲಕ್ಕಿ ನ ಈ ವಿಷಯದಲ್ಲಿ, ತುಂಬ ಅದ್ಭುತವಾದ ಬಾಳ ಸಂಗಾತಿ ಸಿಕ್ಕಿದ್ದಾರೆ, ಮಕ್ಕಳನ್ನ ನೋಡ್ಕೊಂಡಂಗೆ ನೋಡ್ಕೊಂಡಿದ್ದಾರೆ. ಸೊ ತುಂಬ ಒಳ್ಳೆಯ ರೀತಿಯಲ್ಲಿ ಫೈಟ್ ಮಾಡಿದ್ದಾರೆ, ಅವ್ರ ಕೈಲಾದಷ್ಟು ಫೈಟ್ ಮಾಡಿದ್ದಾರೆ. ಇದು ಅವರಲ್ಲಿರುವಂಥ ಒಂದು ಜೀವನದ ಮೇಲಿನ ಪ್ರೀತಿ, ಜೀವನೋತ್ಸಾಹ ಇರ್ಬೋದು. ನಾನಿನ್ನೂ ಏನೋ ಮಾಡಬೇಕು, ನಾನಿನ್ನೂ ಬದುಕಬೇಕು ಹೇಳೋರು. ಊರಿಗೆ ಹೋಗೋಣ, ಒಂದು ಒಂದ್ಸಲಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿದ್ದೆ, ತುಂಬ ಎಂಜಾಯ್ ಮಾಡಿದರು. ಇನ್ನೊಂದ್ಸಲಿ ಹೋಗೋಣ ಕಣೆ ಅಂತ ಹೇಳ್ತಾಯಿದ್ರು. ನಾನು ಹೇಳಿದೆ, ನೀವು ಡೇಟ್ ಹೇಳಿ ಸಾಕು, ನಾನು ಕಾರ್ ತೊಗೊಂಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತ. But that never happened. So ತುಂಬ ಅದ್ಭುತವಾದ ವ್ಯಕ್ತಿ, she is a fighter, ಒಳ್ಳೆ ರೀತಿಲಿ ಫೈಟ್ ಮಾಡಿದ್ದಾರೆ. ಅದಕ್ಕಿದೆ ಸಾಕ್ಷಿ, ಅವ್ರಿಗೆ ಕೊಟ್ಟ ಟೈಮ್ ಲೈನ್ ಏನಿತ್ತು ಅದನ್ನು ಮೀರಿ ಬದುಕಿದ್ದಾರೆ ಅವರು.
ಮ್ಯಾಮ್, ಕೊನೆಯದಾಗಿ ನೀವು ಅವರನ್ನ ಮಾತನಾಡಿಸಿದ್ದು, ಭೇಟಿಯಾಗಿದ್ದು, ಕೊನೆ ಕ್ಷಣಗಳನ್ನು ಕಳೆದಿದ್ದು ಅನ್ನುವಂಥದ್ದನ್ನು ಮೆಲುಕು ಹಾಕ್ಬೋದಾ?
ಕೊನೆಯ ಕ್ಷಣಗಳನ್ನ ಬರೀ ಅವ್ರನ್ನ ನೋಡಿದ್ದಷ್ಟೇ ಆಯಿತು. ಹಾಸ್ಪಿಟ್ಲಲ್ಲಿ ಅವ್ರಿಗೆ ಕಾನ್ಷಿಯಸ್ನೆಸ್ ಇರಲಿಲ್ವಲ್ಲ, ಅದೇ ನಿನ್ನೆ ಸಾಯಂಕಾಲದಿಂದ ಇದ್ದೆ ಅಲ್ಲೇ. ನೋಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆ ಒಂದು ರೂಪರಾಶಿ ಅಪರ್ಣಾನ, ತುಂಬು ಕಂಗಳ ಬಟ್ಟಲು ಕಂಗಳ ಚೆಲುವೆ ಅಪರ್ಣಾನ ನೋಡಿ, ಈ ಅಪರ್ಣ ನೋಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ಅದೇ ತುಂಬ ಕಿವಿ ಹತ್ರ ಹೋಗಿ ತುಂಬ ಮಾತಾಡ್ಸೋದಕ್ಕೆ ಪ್ರಯತ್ನ ಪಟ್ಟೆ ನಾನು. ಅವ್ರ ಹಸ್ಬೆಂಡ್ ಕೂಡ ಬಂದು ಬಂದು ಅಪರ್ಣೆ ಅಪರ್ಣೆ ಅಂತ ಮಾತಾಡಿಸ್ತಾಯಿದ್ರು. ಬಟ್ ಏನೂ ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ ಅವರು. ನಾನು ಸ್ವಲ್ಪ ಹೊತ್ತಿಗೆ ಬಂದೆ ಮನೆಗೆ, ಒಂದು ಎಂಟು ಮುಕ್ಕಾಲು ಅಷ್ಟೊತ್ತಿಗೆ ಬಂದೆ. ನಾನು ಇನ್ನೂ ಕಾರ್ ಪಾರ್ಕ್ ಮಾಡ್ತಾಯಿದ್ದೆ ಅಷ್ಟೇ, ಮತ್ತೆ ಫೋನ್ ಬಂತು ಅವ್ರ ಹಸ್ಬೆಂಡ್ದು, ಅರ್ಚನಾ she is sinking ಅಂದರು. ತಕ್ಷಣ ಮತ್ತೆ ವಾಪಸ್ ಹೋದೆ ಅಲ್ಲಿ. ಅಲ್ಲಿ I saw ದೀಪ ನಿಧಾನವಾಗಿ ಆರು ಹೋಗೋದನ್ನು ನೋಡಿದೆ ನಾನು. ಅದು ಒಂಥರ ಮನಸ್ಸಲ್ಲಿ ಉಳಿದ್ಬಿಟ್ಟಿದೆ. ತುಂಬ ಕಷ್ಟ ಆಗತ್ತೆ ನೋಡೋದಕ್ಕೆ. ತುಂಬ ಆಸೆಪಟ್ಟು ಪ್ರೀತಿ ಮಾಡಿದವ್ರನ್ನ ಈ ರೀತಿ ನೋವು ಅನುಭವಿಸಿ ಹೋಗೋದು ನೋಡೋದಕ್ಕೆ ಯಾರಿಗಾದ್ರೂ ಕಷ್ಟ ಆಗುತ್ತೆ.
ಮ್ಯಾಮ್, ಕೊನೆಯದಾಗಿ ಈ ಕ್ಯಾನ್ಸರ್ ಅನ್ನುವಂತಹ ಮಾರಕ ಕಾಯಿಲೆ, ಲಂಗ್ ಕ್ಯಾನ್ಸರ್, ಅದು ಯಾರಿಗೂ ಕೂಡ ಹೇಳಿರಲಿಲ್ಲ ಅಪರ್ಣ ಅವರು. ನಗುಮುಖದಲ್ಲಿ ಸಮಾರಂಭಗಳನ್ನು ಅಟೆಂಡ್ ಮಾಡ್ತಿದ್ರು, ಯಾರಿಗೂ ಗೊತ್ತಿಲ್ಲ ಅಂದರೆ ಯಾರಿಗೂ ಗೊತ್ತಿಲ್ಲ. ನಿಮಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದ್ದು ಯಾವಾಗ, ಹೇಗೆ ಶೇರ್ ಮಾಡಿಕೊಂಡ್ರು?
ನನಗೆ ಮೋರ್ ದೆನ್ ಅ ಇಯರ್ ಹಿಂದೆ ಹೇಳಿದ್ದು ಈ ಥರ. ನಾನು ಹೇಳಿದ್ನಲ್ಲ, ಒಂದು ಕಾರ್ಯಕ್ರಮದಿಂದ ಕುಣಿಗಲಿಂದ ಬರ್ತಾ ಇದ್ದಾಗ ಹೇಳಿದ್ರು ಅಂತ. ಆವಾಗಲೂ ಅಷ್ಟೇ ಅವ್ರು ನಂಗೆ ಹೇಳಿದ್ದು, ಯಾರಿಗೂ ಹೇಳಬೇಡ ಅಂತ. ಸೊ ನಾನು ಅದನ್ನು ಗೌಪ್ಯವಾಗೇ ಇಟ್ಟಿದ್ದೆ. ಅದೇ ಅವ್ರಿಗೆ ಅಯ್ಯೋ ಪಾಪ ಹಿಂಗಾಗೋಯ್ತಾ ಆ ದೃಷ್ಟಿಯಲ್ಲಿ ಯಾರು ಪಿಟಿ ಬೇಕಿರಲಿಲ್ಲ ಅವರಿಗೆ, ಯಾರದ್ದು ಒಂಥರ ಆ ಥರದ ಇದು ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಅವರೊಂಥರ ರಾಣಿ ಥರ ಬದುಕಿದವರು, ಹಾಗೆ ನಾನು ರಾಣಿ ಥರನೇ ಹೋಗಬೇಕು ಅಂತ ಬಹುಶಃ ಆಸೆ ಪಟ್ಟಿದ್ರು ಅನಿಸುತ್ತೆ. ದೇವರು ಬೇಗ ಕರ್ಕೊಂಬಿಟ್ಟ. ಇಷ್ಟು ನೋವು ಕೊಡಬಾರ್ದಾಗಿತ್ತು ಅಷ್ಟೇ ದೇವರು, ಇಂಥ ಒಳ್ಳೆಯ ಒಂದು ಜೀವಕ್ಕೆ ಇಷ್ಟು ನೋವು ಕೊಡಬಾರ್ದಾಗಿತ್ತು ಅಷ್ಟೆ.
ಮೆಟ್ರೋದಲ್ಲಿ ಡೈಲಿ ಬೆಳಗ್ಗೆ ಬರುವಾಗ ಅವ್ರ ಧ್ವನಿ ಅವ್ರ ಧ್ವನಿ ಕೇಳಿ ಆರಂಭ ಆಗ್ತಾ ಇತ್ತು ನನ್ನ ದಿನ ಕೂಡ. ಸೊ ನಾಳೆಯಿಂದ ಅವ್ರ ಧ್ವನಿ ಅಷ್ಟೇ ಇರುತ್ತೆ, ಅಪರ್ಣ ಅವ್ರು ನಮ್ಮ ಜೊತೆ ಇರ್ತಾರೆ ಅಂತಲೇ ಭಾವಿಸ್ತೀನಿ. ಕೊನೆಯದಾಗಿ ಮ್ಯಾಮ್,
ಹೇಳ್ತಾರೆ ನೋಡಿ, ಆ್ಯಕ್ಟ್ ಆ್ಯಕ್ಟರ್ ಅಥವಾ ಆ್ಯಕ್ಟಿಂಗಿಂತ ಅವ್ರು ಕಾಂಪಿಯರಿಂಗಲ್ಲಿ ಹೆಚ್ಚು ತೊಡಗಿಸ್ಕೊಂಡವರು. ಸಿಂಗರ್ಸ್ಗಾಗಲಿ, ಕಾಂಪಿಯರ್ಗಳಿಗಾಗಲಿ, ಅನೌನ್ಸರ್ಸ್ಗೆ ಮೇರಿ ಆವಾಜ್ ಹಿ ಪೆಹಚಾನ್ ಹೈ ಅಂತ ಹೇಳ್ತಾರಲ್ಲ, ಅವರ ಧ್ವನಿಯೇ ಅವರ ಒಂದು ವ್ಯಕ್ತಿತ್ವ, ಅಸ್ತಿತ್ವ ಎಲ್ಲ. ಹಾಗಾಗಿ ಅವರು ಆಸ್ಪತ್ರೆಗೆ ಚೆಕಪ್ಗೆ ಅಂತೆಲ್ಲ ಕ್ಯಾಪ್ ಹಾಕ್ಕೊಂಡು ಮಫ್ಲರೆಲ್ಲ ಸುತ್ಕೊಂಡು ಹೋಗ್ತಾಯಿದ್ರು ಅವ್ರ ಧ್ವನಿ ಕೇಳಿ ಕ ಜನ ಗುರ್ತು ಹಿಡಿತಾ ಇದ್ರಂತೆ. ಸೊ ಇದು ಅವರ ಇಷ್ಟು ವರ್ಷದ ತಪಸ್ಸು ಸಾಧನೆಗೆ ಅದು ಸಿಕ್ಕ ಪ್ರತಿಫಲ ಅದು. ಸೊ ಅವರು ಇವತ್ತು ಭೌತಿಕವಾಗಿ ನಮ್ಮನ್ನು ಬಿಟ್ಟು ಹೋಗಿರಬಹುದು, ಬಟ್ ಅವರ ಒಂದು ನಗು, ಅವರ ಅವ್ರು ಮಾಡಿರುವಂಥ ಕೆಲಸ ಈ ನಮ್ಮ ಸಾಹಿತ್ಯದ ಫೀಲ್ಡ್ನಲ್ಲಿ, ಅವರ ಧ್ವನಿ ಇದು ಯಾವಾಗಲೂ ನಮ್ಮ ನಡುವೆ ಖಂಡಿತ ಇರುತ್ತೆ. ಅವ್ರನ್ನ ಮರೆಯೋದು ಸಾಧ್ಯ ಇಲ್ಲ, because she has touched each and every heart.
ಇದಿಷ್ಟು ಅಪರ್ಣಾ ಅವರ ಆಪ್ತ ಗೆಳತಿಯಾದಂತಹ archana udupa ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆ ರೋಜಾ ಮನು ಪಾಟೀಲ್, vijayavani digital, ಬೆಂಗಳೂರು.